Siddaramaiah ಮುಂದುವರೆದ್ರೆ ಎಲ್ಲ ಮುಗಿಯುತ್ತೆ ಸರ್ ಅಂತ.
ಮತ್ತೆ ಅಲ್ಲಿಗೆ ಬಂದ್ರೆ ನಾವೇನು ಹೇಳಕ್ಕೆ ಆಗೋಲ್ಲ.
ಅಂತೆ ಯಾವಾಗ?
ಇಲ್ಲ, ಸಾರಿ ಸಾರಿ, ನಾ ಹಾಗೆಲ್ಲ ಪ್ರತಿ ಸಾರಿ ಹೇಳಲಿಕ್ಕಾಗಲ್ಲ. ನಂದು ಲಿಮಿಟೇಷನ್ ಇದೆ, ನನಗೂ ಇತಿ ಮಿತಿ ಇದೆ.
ಸರಿ ಸರಿ ಸರ್, ಆಯ್ತು.
ಓಕೆ, ಹೇಳಿ ಮತ್ತೆ ಬೇರೆ ಇದ್ರೆ.
Yes sir. Sir, ಎಂ ಎಲ್ ಸಿ ನಾಮ ನಾಮ ನಾಮನಿರ್ದೇಶನ ಸಂಬಂಧಪಟ್ಟಂತೆ ನೀವು ಕೂಡ ಒಂದೆರಡು ಹೆಸರು ಕೊಟ್ಟಿದ್ದೀನಿ ಅಂತ ಹೇಳಿದ್ರಿ. ಏನಾದರೂ ತಮ್ಮ
ಒಂದೇ ಚಾನ್ಸ್ ಇಲ್ಲ, ಇನ್ನು ಎರಡು ಇಲ್ಲಿದ್ ಕೊಡೋದಿದ್ರು.
ಎಷ್ಟೊಂದು ನೆಗ್ಲೆಕ್ಟ್ ಮಾಡ್ಬಿಟ್ರ ಸರ್?
ಅರ್ಜಿ ಹಾಕಿ ಹತ್ತು ವರ್ಷದಿಂದ ಅರ್ಜಿ ಹಾಕಿದ್ದೀವಿ ನಾವು, ವೇಟಿಂಗ್ ನಲ್ಲಿ ಇದ್ದೀವಿ. ಯಾವಾಗ ಕೊಡ್ತಾರೆ ಕೊಡ್ತಾರೆ, ಆರ್ ಎ ಸಿ ಇದ್ದಂಗೆ. ಹ್ಮ್
ಇಪ್ಪತ್ತೆಂಟಕ್ಕೆ ಸಿ ಎಂ ಆಗ್ಬೇಕು ಅಂತ ಹೇಳಿ ಅಧಿಕೃತವಾಗಿ ಘೋಷಣೆ ಮಾಡ್ಕೊಳ್ತಾ ಇದ್ದೀರಿ.
ಯಾವ್ದ್ರ
ನೀವೇ ಹಿಂದಕ್ಕೆ ಸರ್ಬಿಟ್ರೆ ಹೇಗೆ ಅಂತ?
ಯಾವ್ದು
ಅಲ್ಲ, ನೀವು ಇಪ್ಪತ್ತೆಂಟಕ್ಕೆ ನಾನು ಇಪ್ಪತ್ತೆಂಟಕ್ಕೆ ನಾನು ಸಿಎಂ ಸಿಎಂ ಆಕಾಂಕ್ಷಿ ಅಂತ ಹೇಳ್ತಾ ಇದ್ದೀರಾ.
ಇಪ್ಪತ್ತೆಂಟಕ್ಕೆ ಸಿ ಎಂ ಅಂತ ಕ್ಲೈಮ್ ಮಾಡ್ಕೊಳ್ತಾ ಇದ್ದೀರಿ, ನಿಮ್ಮನ್ನೇ ಕಡೆಗಣಿಸ್ಬಿಟ್ರ ಅಂತ.
ಅಟ್ಲೀಸ್ಟ್ ಒಂದು ನಾಮಿನ ನಾಮನಿರ್ದೇಶನ ಎಂ ಎಲ್ ಸಿ ನಿಮ್ಮ ರೆಫರೆನ್ಸ್ ಕೊಡಲ್ಲ ಅಂದ್ರೆ.
ನಾಮನಿರ್ದೇಶನ ಆಗದೇ ಇದ್ದವರು ಕೂಡ ಡೈರೆಕ್ಟ್ ಆಗಿ ಹುದ್ದೆಗಳನ್ನು ಪಡೆದವರು ಸಾಕಷ್ಟು ಜನ ಇದಾರಲ್ಲ, ಉದಾಹರಣೆಗಳಿದಾವೆ ರಾಜ್ಯದಲ್ಲಿ. ಎಂ ಎಲ್ ಸಿ ಪಡಿಬೇಕಂತ ಏನಿಲ್ಲ ಅಲ್ರ, ಹಂಗೇನಿಲ್ಲ.
ರಾಜ್ಯಸಭೆನೇ ಪಡ್ಕೊಂಡ್ಬಿಟ್ಟಿದ್ದಾರೆ ಅಂತ.
ಹೌದು, ಓಕೆ, thank you. ನಾಯಕರ ಒಳಗಡೆ ಒಳಗಡೆ ನಮ್ಮ ಮೇಡಮ್ ಅವ್ರು ಅಷ್ಟೇನೋ ಅವ್ರೇನೋ ಅವಾಗ ಕೊಡ್ತಾರೆ. ಇದೇನಿದೆ?